ಹಾಯ್ ಹೇಳೋ ಎಲ್ರಿಗೆ. ಹಾಯ್ ಹಾಯ್ ಅಂದ್ಬಿಟ್ಟು ಓಡೋಗ್ಬಿಟ್ಟ. ಹಾಯ್, ಹಲೋ, ಹರಿ ಓಂ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನೋಡಿ ನಮ್ಮ ಊರಿನಲ್ಲಿ ಕೊತ್ತಂಬರಿ ಸೊಪ್ಪು ನೋಡಿ, 10 ರೂಪಾಯಿಗೆ 4-5 ಕಟ್ಟು. ಸೀಸನ್ ಇಲ್ಲ ಅಂದರೆ, ಸೀಸನ್ ಇಲ್ಲದೆ ಇದ್ದರೆ ಮಾಮೂಲಿ ಒಂದು ಕೊತ್ತಂಬರಿ ಸೊಪ್ಪಿಗೆ ಇಷ್ಟಕ್ಕೆ ಒಂದು 15 ರೂಪಾಯಿ 20 ರೂಪಾಯಿ ಇರುತ್ತೆ. ಇಲ್ಲದೆ ಹೋದರೆ ಈ ಥರ ಸಿಗುತ್ತೆ ಸೀಸನ್ ಇದ್ದಾಗ. ಸೀಸನ್ ಇಲ್ಲದೆ ಇದ್ದಾಗ ಮೆಂತ್ಯ ಸೊಪ್ಪು ಅಷ್ಟೇ 10 ರೂಪಾಯಿಗೆ 4-5 ಕಟ್ಟು. ಇವತ್ತು ಮಟನ್ ಸಾರು ಹೇಗೆ ಮಾಡೋದು, ನಾನು ಯಾವ ರೀತಿ ಹೇಗೆ ಮಾಡೋದು ಅನ್ನೋದಕ್ಕಿಂತ ನಾನು ಯಾವ ರೀತಿ ಮಾಡ್ತೀನಿ ಅವರೇಕಾಯಿ ಮಟನ್ ಹಾಕ್ಬಿಟ್ಟು ಅಂತ ತೋರಿಸ್ತೀನಿ. ಫಸ್ಟು ಮಟನ್ ಹೇಗೆ ತೊಳ್ಕೊಳ್ಳೋದು ಅಂತ ತೋರಿಸ್ತೀನಿ. ಫಸ್ಟು ಈಗ ತಂದಿದ್ದ ಮಟನ್ನ ನೋಡಿ, ಫಸ್ಟ್ ಚೆನ್ನಾಗಿ ತೊಳೆದ್ಬಿಡೋಣ. ಇವತ್ತೊಂದು ಟಿಪ್ ಹೇಳ್ತೀನಿ ಅದಕ್ಕೆ. ನೋಡಿ, ಒಂದೆರಡು ಸಲ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡಿದ್ದಕ್ಕೆ ನೋಡಿ, ಅರಿಶಿನ ಒಂದು ಸ್ಪೂನಷ್ಟು ಅರಿಶಿನ ಹಾಕಿದ್ದೀನಿ. ನೋಡಿ, ಉಪ್ಪು, ಪುಡಿ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಇಟ್ಬಿಡೋಣ. ನಾನೊಂದು ಕಾಲು ಗಂಟೆ 20 ನಿಮಿಷ ಇಟ್ಬಿಡ್ತೀನಿ. ಆಮೇಲೆ ಅದನ್ನು ಚೆನ್ನಾಗಿ ಒಂದೊಂದೇ ಮಟನ್ ತೆಗೆದು ಕ್ಲೀನಾಗಿ ಬಿಡಿಸಿ ತೊಳೆಯೋಣ. ಓಕೆನಾ? ಈಗ ನಾನು ಏನೇನು ಹಾಕ್ತೀನಿ ಸಾಂಬಾರಿಗೆ ಅಂತ ತೋರಿಸ್ತೀನಿ ನೋಡಿ. ಫಸ್ಟು ತೆಂಗಿನಕಾಯಿ ರುಬ್ಕೊಳ್ಳೋಕ್ಕಿದ್ದು ನಾನು ತೋರಿಸ್ತಾ ಇರೋದು. ತೆಂಗಿನಕಾಯಿ, ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಶುಂಠಿ. ಆಯಿತಾ? ಇದಕ್ಕೆ ನೀವು mutton sambar ಪುಡಿ ಏನು ಹಾಕ್ಕೊಳ್ತೀರ ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಬ್ಕೋಬೇಕು. ಇಷ್ಟೇ ನಾವು ರುಬ್ಕೊಳ್ಳೋದು, ನಾನು ಇಷ್ಟೇ ರುಬ್ಕೊಳ್ಳೋದು. ತೆಂಗಿನಕಾಯಿ ಒಂದು ಅರ್ಧ ಸ್ಪೂನ್ ಹುರ್ಗಡ್ಲೆ ಹಾಕ್ಕೊಳ್ಳೋಣ. ನೋಡಿ, ಈಗ ಅರ್ಧ ಸ್ಪೂನ್ ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ. ಇದು ರುಬ್ಬಕ್ಕೆ ಇಷ್ಟು ಹಾಕ್ಕೋಬೇಕು. ತೆಂಗಿನಕಾಯಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ. ಓಕೆ, ಇದಿಷ್ಟು ಸ್ವಲ್ಪ ನಾನು ತೆಂಗಿನಕಾಯಿ ಪೀಸ್ ಮಾಡ್ಕೊಂಡಿರ್ತೀನಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ ನುಣ್ಣಗೆ ರುಬ್ಬಿಟ್ಟು ಆಮೇಲೆ ಈ ಸಾಂಬಾರು ಪುಡಿ ಹಾಕ್ತೀನಿ. ನಾನು ಸಾಂಬಾರು ಪುಡಿ ಹಾಕ್ತೀನಿ, ನೋಡ್ಕೊಂಡು ಹಾಕಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ ಸಾಂಬಾರು ಪುಡಿನ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಇದನ್ನು ಫಸ್ಟು ರುಬ್ಬೋಣ. ರುಬ್ಬಿಟ್ಟು ನಾನು ಯಾವ ರೀತಿ ಒಗ್ಗರಣೆ ಹಾಕ್ತೀನಿ ಅಂತ ತೋರಿಸ್ತೀನಿ. ಈ ಒಗ್ಗರಣೆಗೆ ನಾನು ಏನೇನು ತೊಗೊಂಡಿದ್ದೀನಿ ತೋರಿಸ್ತೀನಿ ನೋಡಿ. ಸೋಂಪು, ಮರಾಠಿ ಮೊಗ್ಗು, ಒಂದೆರಡು ಏಲಕ್ಕಿ, ಓಕೆ. ಆಮೇಲೆ ಪುದೀನ, ಮೆಂತ್ಯ ಇಷ್ಟು ಹಾಕ್ಬಿಟ್ಟು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೊಟೊ ಕಟ್ ಮಾಡ್ಕೊಳ್ಳೋಣ. ಓಕೆ, ಈಗ ಒಗ್ಗರಣೆಗೆ ಸ್ಟವ್ ಮೇಲೆ ನಾನು ಕುಕ್ಕರ್ ಇಟ್ಟಿದ್ದೀನಿ. ಪುದೀನ, ಮೆಂತ್ಯ ಒಂದು ಕಟ್ ಮೆಂತ್ಯ ಹಾಕಿ. ಮಟನ್ ಸಾರಿಗೆ ಯಾವಾಗಲೂ ಮೆಂತ್ಯ ಸೊಪ್ಪು. ಇದು ನಮ್ಮ ತಾಯಿ, ನಮ್ಮ ಅಕ್ಕಂದಿರೆಲ್ಲ ಮಾಡೋ ಅಡುಗೆ ಇದು. ತುಂಬ ಚೆನ್ನಾಗಿರುತ್ತೆ. ಟ್ರೆಡಿಷನಲ್ ಅಡುಗೆಗಳಿದೆಲ್ಲ. ನೋಡಿ, ಹಸಿಮೆಣ್ಸಿನ್ಕಾಯಿ ಎಷ್ಟು ಟೇಸ್ಟ್ ಇರುತ್ತೆ ಸಾಂಬಾರು ಅಂದರೆ, ಈ ಥರ ಒಂದು ಸಲ ಮಾಡ್ಕೊಳ್ಳಿ. ನೋಡಿ, ಈರುಳ್ಳಿ ನಾನು ದೊಡ್ಡದಾಗಿ ಒಂದು 2 ಈರುಳ್ಳಿ ತೊಗೊಂಡಿದ್ದೀನಿ. ನಾನು ಖಾರಕ್ಕೆ ಈರುಳ್ಳಿ ಹಾಕ್ತಾಯಿಲ್ಲ, ಒಗ್ಗರಣೆಗೆ ಈರುಳ್ಳಿ ಹಾಕ್ತಾಯಿರೋದು. ಒಂದೊಂದು ಸಲ ನಾನು ಖಾರಕ್ಕೆ ಹಾಕಿ ಅದು ಬೇರೆ ಥರ ಮಾಡ್ತೀನಿ. ಇದು ಒಂಥರ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈ ಥರನೂ ಮಾಡಿ. ಇದು ಈರುಳ್ಳಿ ನೋಡಿ, 2 ದಪ್ಪದ ಈರುಳ್ಳಿ ತಗೊಂಡು ಒಗ್ಗರಣೆಗೆ ಹಾಕೋಬೇಕು. ಓಕೆ, ಇದು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿವರೆಗೂ ಮಟನ್ನು ಚೆನ್ನಾಗಿ ತೊಳ್ಕೊಂಬರೋಣ. ನೋಡಿ, ಒಂದು 75% ಬೆಂದಿದೆ ಈರುಳ್ಳಿ ನೋಡಿ. ಓಕೆ, ಈಗ ಟೊಮೊಟೊ ಹಾಕೋಣ. ಟೊಮೊಟೊನು ಚೆನ್ನಾಗಿ ಬೇಯಬೇಕು ಸ್ವಲ್ಪ. ಈಗ ನೋಡಿ, ಟೊಮೊಟೊ ಸ್ವಲ್ಪ ಬೆಂದಿದೆ. ಈಗ ನಾವು ಮಟನ್ ಹಾಕಿದ್ರೆ ನೋಡಿ, ಮಟನ್ನು ಹಿಂಗೆ ತೊಳ್ಕೊಂಡಿರ್ತೀವಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಈಗ ಅಲ್ವಾ. ಆಮೇಲೆ ಉಪ್ಪು, ಸ್ವಲ್ಪ ಅರಿಶಿನ ಹಾಕೋಣ. ಇವತ್ತು ಅವರೆಕಾಯಿ ಹಾಕಿ ಮಾಡ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ಟೇಸ್ಟು. ಇದಕ್ಕೆ ಉಪ್ಪು ಮತ್ತು ಅರಿಶಿನ, ಅಲ್ಲಿ ಉಪ್ಪು, ಸ್ವಲ್ಪ ಅರಿಶಿನ, ಸ್ವಲ್ಪ ಅರಿಶಿನ ಹಾಕೋಣ. ಮಟನಲ್ಲಿ ಆಲ್ರೆಡಿ ಅರಿಶಿನ ಸ್ವಲ್ಪ ಇರುತ್ತೆ, ಅದರಿಂದ ಸ್ವಲ್ಪ ಅರಿಶಿನ ಹಾಕಿದ್ರೆ ಸಾಕು. ಇದು ಸ್ವಲ್ಪ ಚೆನ್ನಾಗಿ ಮಟನ್ನ ಸ್ವಲ್ಪ ಅದು ನೀರು ಬಿಡೋವರೆಗೂ ಬೇಯಿಸೋಣ. ನೋಡಿ ಹೆಂಗೆ ಆಡ್ತಾ ಇದ್ದಾರೆ ಇಬ್ಬರು, ಜಗಳ ಆಡ್ತಾ ಇದ್ದಾರೆ. ನೋಡಿ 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 ನೋಡಿ.
ನೋಡಿ, ಈಗ ಎಲ್ಲ ಚೆನ್ನಾಗಿ ಹುರಿಬೇಕು. ನಿಮಗೆ ಹುರಿದ್ರೇ ಅದು ಮಟನ್ನು ಚೆನ್ನಾಗಾಗೋದು ಸಾಂಬಾರೆಲ್ಲ. ನೋಡಿ, ಈಗಲೇ ಒಳ್ಳೆ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಈ ಮೆಂತ್ಯ ಸೊಪ್ಪು ಎಲ್ಲ ಹಾಕೋದ್ರಿಂದ. ಈ ಥರ ಮಾಡಿದ್ರೆ ಅಡುಗೆಗಳು ಚೆನ್ನಾಗಿರುತ್ತೆ. ನೋಡಿ, ಅವರೇಕಾಯಿ ಹಾಕೋಣ ಈಗ. ನೀವು ಚಿತ್ಕವರೆ ಟೈಮ್ನಲ್ಲಿ ಚಿತ್ಕವರೆನೂ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ಆ ಚಿತ್ಕವರೆ ಹಾಕ್ಬಿಟ್ಟೆ ಮಸಾಲೆ ಬೇರೆ ಹಾಕ್ತೀನಿ. ಸ್ವಲ್ಪ ಚೆನ್ನಾಗಿ ಹುರಿಯೋಣ ಈಗ. ಅದ್ಯಾ ನೋಡಿ ನೋಡಿ ನೋಡಿ, ಮೊಮ್ಮಕ್ಕಳು ಇಬ್ಬರು ಗಲಾಟೆ ಮಾಡ್ತಾವ್ರೆ. ಚೆನ್ನಾಗಿ ಹುರಿಯೋಣ ಈಗ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ಇದು ನೋಡಿಬಿಟ್ರೆ ಯಾರು ಸಾಂಬಾರು ಚೆನ್ನಾಗಿಲ್ಲ ಅಂತಾರೆ ನೋಡಿ ಅಲ್ವಾ? ನೋಡಿ, ಈ ಮಣ್ಣಿರ್ಲಿರುತ್ತಲ್ಲ, ಈ ಮಣ್ಣಿರ್ಲನ್ನ ಒಂದೆರಡು ಸಾರಿಗೆ ಹಾಕಿದ್ರೆ, ಈ ಸಾಂಬಾರ್ಗೆ ಹಾಕಿದ್ರೆ, ಅಂದರೆ ಸಾಂಬಾರಿಗೆ ಅಂದರೆ ಮಟನ್ ಸಾಂಬಾರ್ಗೆ ಹಾಕಿದ್ರೇ ಟೇಸ್ಟು. ಅವಾಗೆಲ್ಲ ಇದೆಲ್ಲ ಹಾಕಿನೇ ಮಾಡ್ತಾಯಿದ್ರು ನಮ್ಮಮ್ಮ ಎಲ್ಲ. ಆವಾಗ ರುಚಿ ಇರುತ್ತೆ ಸಾಂಬಾರು. ಈಗ ಯಾರು ಅದೇ ಬೇರೆ ಸಪ್ರೇಟು. ನೋಡಿ, ಖಾರ ನಾನೇನು ರುಬ್ಕೊಂಡಿದ್ದೀನಿ ಆ ಖಾರನ ಹಾಕ್ತೀನಿ. ಖಾರ ಆದಷ್ಟು ಫುಲ್ಲು ನುಣ್ಣಗೆ ರುಬ್ಬಿರಬೇಕು. ಓಕೆ, ಈಗ ಮಸಾಲೆನ ಚೆನ್ನಾಗಿ ಹುರಿಯೋಣ ಖಾರ. ಇದನ್ನು ನೀವು ಹುರ್ಗಡ್ಲೆ ಬದಲು ಗಸಗಸೆ ಬೇಕಾದರೂ ಹಾಕೋಬೋದು. ಗಸಗಸೆ ಹಾಕ್ಕೊಂಡ್ರೆ ಅದು ಟೇಸ್ಟ್ ಇರುತ್ತೆ, ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ನಾನು ಹುರ್ಗಡ್ಲೆ ಹಾಕ್ತೀನಿ ಅಷ್ಟೇ. ಈಗ ಚೆನ್ನಾಗಿ ಖಾರ ಫುಲ್ಲು ಹುರಿಬೇಕು. ಈ ಮಸಾಲೆ ನಾವು ಎಷ್ಟು ಚೆನ್ನಾಗಿ ಹುರಿತೀವಿ ಅಷ್ಟು ಚೆನ್ನಾಗಿ mutton sambar ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು, ಈರುಳ್ಳಿ, ಟೊಮೊಟೊ ಎಲ್ಲ ಒಗ್ಗರಣೆಗೆ ಹಾಕ್ಬಿಡ್ಬೇಕು. ರುಬ್ಬೋದೇ ಬೇರೆ, ಅದು ಒಂಥರ ಮಸಾಲೆ, ಇದು ಒಂಥರ ಮಸಾಲೆ. ತುಂಬ ಚೆನ್ನಾಗಿರುತ್ತೆ ಇದು ನೋಡಿ. ಈ ಥರ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ತುಂಬ ಸೂಪರಾಗಿರುತ್ತೆ. ಇವಾಗ ಬಿಸಿನೀರು ಇವಾಗ ಸ್ವಲ್ಪ ಇನ್ನೊಂದು ಸ್ವಲ್ಪ ಹುರಿಯೋಣ. ನೋಡಿ, ಇವಾಗ ಚೆನ್ನಾಗಿ ಮಸಾಲೆ ಹುರಿದಿದ್ದೀನಿ. ನೋಡಿ ಯಾವ ರೀತಿ ಇದೆ ಅಲ್ವಾ? Super mutton sambar, perfect mutton sambar ಇದು. ಮಸಾಲೆ ಎಲ್ಲ ನೋಡಿ. ಇವಾಗ ಬಿಸಿನೀರು ಹಾಕೋಣ. ಇದು ಎಳೆಯದಾಗಿತ್ತು ಮಟನ್ನು, ಅದಕ್ಕೆ ನಾನು ಅದೇ ರೀತಿಯೇ ಸ್ವಲ್ಪ ಬೇಗನೆ ಆಗುತ್ತೆ ಇದು. ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ.
ನೋಡಿ, ಇಷ್ಟಿದ್ರೆ ಸಾಕು ನೀರು. ಇಲ್ಲ ಇನ್ನೊಂದು ಸ್ವಲ್ಪ ಬೇಕಾದರೂ ಹಾಕ್ಕೋಬೋದು, ಯಾಕಂದರೆ ಒಂದೆರಡು ಮೂರು ವಿಷಲ್ ಒಡಿಸ್ಬೇಕಿದು. ಸ್ವಲ್ಪ ಎಳೆದಾಗೆ ಇದೆ, ಒಂದು 3 ವಿಷಲ್ ಒಡಿಸಿದ್ರೆ ಸಾಕಿದು. ಈಗ ಕುಕ್ಕರ್ ಸೆಟ್ ಮಾಡ್ತೀನಿ. ನೋಡಿ, ಒಂದು 4 ಸಲ ವಿಷಲ್ ಹೊಡಿಸಿದ್ದೀನಿ ನಾನು. ನೋಡಿ ಎಷ್ಟು ಸೂಪರಾಗಿರೋ ಮಟನ್ ಸಾರು ರೆಡಿ. ನನಗೆ ಇಷ್ಟು ತೆಳ್ಳಕ್ಕೆ ಬೇಕು, ನಿಮಗೆ ಹೆಂಗೆ ಬೇಕೋ ಹಂಗೆ ನೀವು ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಮಾಡ್ಕೋಬೋದು. ಒಂದು ನಿಮಿಷ ಡಿಶ್ ಔಟ್ ಮಾಡಿ ತೋರಿಸ್ತೀನಿ. ನೋಡಿ, ಡಿಶ್ ಔಟ್ ಮಾಡಿದ್ದೀನಿ. ಸೂಪರಾಗಿರೋ ಮಟನ್ ಸಾರು ರೆಡಿಯಾಗಿದೆ. ಓಕೆ, ಇವತ್ತು ಟೇಸ್ಟ್ ಮಾಡೋರು ಯಾರಿಲ್ಲ. ನನ್ನ ಚಿನ್ನ ಮರಿ ಚಿಕನ್ ಮಾತ್ರ ತಿನ್ನೋದು, ಅದು ಮಟನ್ ತಿನ್ನಲ್ಲ ಅಲ್ವಾ ಚಿನ್ನಿ? ಅದಕ್ಕೆ ಟೇಸ್ಟ್ ಮಾಡೋರು ಯಾರೂ ಇಲ್ಲ ಇವತ್ತು. ನಿಮಗೆ ಡಿಶ್ ಔಟ್ ಮಾಡಿ ತೋರಿಸಿದ್ದೀನಿ. ಒಂದು ಲೈಕ್ ಕೊಡೋದನ್ನ ಮರಿಬೇಡಿ,
ಮತ್ತೆ ಸಬ್ಸ್ಕ್ರೈಬ್ ಮಾಡಿ.
ಮತ್ತು
ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಮಾಡಿ. ಆ ದಿನಗೊಂದು ಲೈಕ್ ಕೊಡಿ, ನಮ್ಮ ಹುಡುಗಿಗೊಂದು ಲೈಕ್ ಕೊಡಿ ಅಂತ ಹೇಳ್ತಾ ಹರಿ ಓಂ, ಜೈ ಭಾರತ್ ಮಾತಾ.